ತುಮಕೂರಿನ ಮರಳೂರು ದಿಣ್ಣೆಯಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ಮಕ್ದೂಮ್ ಅಲಿ ರವರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ನುಸರತ್ ಜಬಿನ್. ಸಮರ್ ತಾಜ್. ನಸ್ರೀನ್ ತಾಜ್. ಖಾದಿರ ಸುಲ್ತಾನ. ಎನ್. ಶಾನು. ರೂಪರಾಣಿ ಸೈದ ಜಮೀಲಾ ಬಾನು. ಹೇಮಲತಾ. ಸಲ್ಮಾ. ತಬಸಂ ಮುಬಾರಕ್. ಎಸ್ಡಿಎಂಸಿ ಸದಸ್ಯರು ರಿಜ್ವಾನ್ ಅಹಮದ್ ರಾಕೀಬ್ ಅಮೀರಿ. ಹಬೀಬ್ ಉಲ್ಲಾ. ಶಾಲೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತಿಯಲ್ಲಿದ್ದರು.
ಐದು ನಿಮಿಷ ಕುತ್ಕೊಳ್ಳಿ, ಮುಗೀತು, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
तमाम बच्चे बैठ जाना, पांच मिनट बैठ जाओ। Sit down, all of you sit down, बैठ जाओ तमाम भी।
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ರಿಜ್ವಾನ್ ಪಾಷಾ ಅವರು ಆಗಮಿಸಿದ್ದಾರೆ. ಮಕ್ದೂಮ್ ಅಲಿ ಅವರು ಆ- ಆಗಮಿಸಿದ್ದಾರೆ. ಇವರಿಗೆ ಎಲ್ಲರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ವಂದನ ವಂದನೆಗಳನ್ನ ಸಲ್ಲಿಸುತ್ತಿದ್ದೇವೆ.
One two three.
ಹಾಗೆಯೇ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ರಿಜ್ವಾನ್ ಪಾಷಾ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಮತ್ತೊಬ್ಬರು ಸದಸ್ಯರಾದಂತಹ ಅಮೀರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಮತ್ತೊಬ್ಬ ಸದಸ್ಯರಾದಂತಹ ಅಬೀಬ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಹಾಗೆ.
ये गुलसितां हमारा हमारा सारे जहां से अच्छा। ये देश है वीर जवानों का, अलबेलों का, मस्तानों का। इस देश का यारो, इस देश का यारो क्या कहना, ये देश है दुनिया का गहना। मेरा जूता है जापानी, ये पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी। मेरा जूता है जापानी, ये पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी।